ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ರುಕ್ಮಿಣಿ. ಇವತ್ತು ನಮ್ಮ ಮಲೆನಾಡು ಸೈಡಲ್ಲಿ ಮಾಡುವಂಥ ಓಡ್ roti ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾವಿಲ್ಲಿ ನಾನಿಲ್ಲಿ roti ಮಾಡ್ತಾಯಿದ್ದೀನಿ. roti ಹೇಗೆ ಮಾಡೋದು ಅಂತೇಳಿದ್ರೆ, ಇಲ್ಲಿ ನಾದಬೇಕು ಅನ್ನೋ ಟೆನ್ಷನ್ ಇಲ್ಲ, ಇಲ್ಲ ತಟ್ಟಬೇಕು ಅನ್ನೋ ಪ್ರಾಬ್ಲಮ್ ಇಲ್ಲ. ಸಿಂಪಲಾಗಿ ಯಾರ್ಯಾರಿಗೆ roti ಮಾಡೋಕ್ಕೆ ಬರಲ್ಲ, ತಟ್ಟಕ್ಕೆ ಬರೋದಿಲ್ಲ, ನಾದಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಬರುತ್ತೆ. ಜೊತೆಗೆ ಒಂದು ಬೀಟ್ರೂಟ್ ಪಲ್ಯ ಕೂಡ ತೋರಿಸ್ತಾ ಇದ್ದೀನಿ. roti ಜೊತೆಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಡಿಪೋ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಎರಡು ಪಾವಿನಷ್ಟು ನೀಟಾಗಿ ತೊಳೆದು ಎರಡು ಮೂರು ಸಲ ಓವರ್ ನೈಟು ನೆನೆಸಿಟ್ಕೊಂಡಿದ್ದೆ. ಇಲ್ಲಿ ಡಿಪೋ ಅಕ್ಕಿಲಿ ಪೌಡ್ರ್ ಎಲ್ಲ ಮಿಕ್ಸ್ ಆಗಿರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿ ಒಂದು ಐದರಿಂದ ಆರು ಸಲ ತೊಳ್ಕೊಬೇಕಾಗತ್ತೆ. ಇದ್ರ ಜೊತೆಗೆ ನೋಡಿ, ಇಲ್ಲಿ ಒಂದು ಇಡೀ ಆಗೋಷ್ಟು ನಾನು ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಪ್ಷನಲ್ಲು ಅನ್ನ ಬೇಡ ಅಂತ ಹೇಳೋರು ಅವಲಕ್ಕಿ ಕೂಡ ಯೂಸ್ ಮಾಡ್ಕೋಬೋದು. ಅವಲಕ್ಕಿ ಕೂಡ ಒಂದು ಹದಿನೈದು ನಿಮಿಷ ನೆನೆಸಿಟ್ಟು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೋದು. ನಾನಿಲ್ಲಿ ಅನ್ನ ಇತ್ತು ಮನೇಲಿ, ಹಾಗಾಗಿ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಅನ್ನ ಮತ್ತು ಅಕ್ಕಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನೆಲ್ಲ ಶೋಧಿಸ್ಕೊಳ್ತೀನಿ. ನೀರೆಲ್ಲ ಶೋಧಿಸ್ಕೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನು ಎರಡು ಸ್ಟೆಪ್ಪಲ್ಲಿ ರುಬ್ಕೊಳ್ತೀನಿ, ಸ್ವಲ್ಪ ಅಕ್ಕಿ ಜಾಸ್ತಿ ಇರೋದ್ರಿಂದ. ಇದು ಅಕ್ಕಿನ ತುಂಬ ಸಣ್ಣ ಅಂದರೆ ಸಣ್ಣ ರುಬ್ಕೋಬೇಕು. ಹಿಟ್ಟಿನ ಅದಕ್ಕೆ ರುಬ್ಕೊ, ಈ ಅಕ್ಕಿ ಹಿಟ್ಟೆಲ್ಲ ಮಿಲ್ ಮಾಡಿಸ್ಕೊಬರ್ತೀವಲ್ಲ, ಆ ಅದಕ್ಕೆ ರುಬ್ಕೋಬೇಕಾಗತ್ತೆ. ತುಂಬ ತೆಳ್ಳಗೆ ಮುಟ್ಟಿದ್ರೆ ಸಾಫ್ಟಾಗಿ ಬರಬೇಕು, ಆ ರೀತಿ ರುಬ್ಕೋಬೇಕಾಗತ್ತೆ. ಇದನ್ನು ನಾವು roti ಮಾಡ್ತಾ ಇರೋದ್ರಿಂದ ನೋಡಿ ರುಬ್ಕೊಂಡಿದ್ದೀನಿ ಕೂಡ, ತೋರಿಸ್ತೀನಿ ನೋಡಿ. ಇಷ್ಟು ತೆಳ್ಳಗೆ ರುಬ್ಕೋಬೇಕಾಗತ್ತೆ. ಮತ್ತು ಹಿಟ್ಟು ಕೂಡ ನಾವು ನೀರು ಜಾಸ್ತಿ ಹಾಕಿ ರುಬ್ಕೋಬಾರ್ದು, ಸ್ವಲ್ಪನೇ ನೀರು ಹಾಕಿ ರುಬ್ಕೋಬೇಕು. ಹಿಟ್ಟು ನಾವು roti ಮಾಡೋದ್ರಿಂದ ಗಟ್ಟಿ ಗಟ್ಟಿಯಾಗೇ ಇರಬೇಕಾಗತ್ತೆ. ಇದನ್ನು ತೆಗೆದು ಒಂದು ಸ್ಟೀಲ್ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇನ್ನೊಂದು ಸ್ಟೆಪ್ಪನ್ನು ನಾನು ರುಬ್ಕೊಂಬರ್ತೀನಿ. ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಆದಷ್ಟು ನೀರನ್ನು ಕಮ್ಮಿ ಹಾಕಿ ರುಬ್ಕೋಬೇಕಾಗತ್ತೆ. ನಾನು ಫಸ್ಟ್ ಟೈಮ್ ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು, ಇವಾಗ ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಡೈರೆಕ್ಟಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಬೇರೆ ಏನಾದರೂ ಕೆಲಸ ಇತ್ತು ಅಂದರೆ ಬೇಕಾದ್ರೆ ಒಂದು ಐದು ಹತ್ತು ನಿಮಿಷ ಹಾಗೆ ಕೂಡ ಇಡ್ಬೋದು. ನಾನೊಂದು ಪಲ್ಯ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಪಲ್ಯ ಮಾಡೋರ್ಗು ಇದನ್ನು ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಹಾಗಾಗಿ ಇಲ್ಲ ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು, ನೆನೆಸೋ ಅವಶ್ಯಕತೆ ಇಲ್ಲ. ಜೊತೆಗೆ ಇಲ್ಲಿ ನಾವು ಯಾವುದೇ ಸೋಡಾ ಏನು ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಹಿಟ್ಟಿನ ಜೊತೆಗೆ ಉಪ್ಪಷ್ಟೇ ನಾನು ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ roti ಮಾಡ್ತಾ ಇರೋದ್ರಿಂದ dosa ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಾವು ಇದನ್ನು ಮುಚ್ಚಿಟ್ಕೊಂಡು ಒಂದು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಅದು ಕಾಯ್ಕೋತಾ ಇದ್ದಂಗೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಕೂಡ ಚಟಪಟ ಅಂತ ಸಿಡತ್ತೆ ಇದೆ ಅನ್ನೋ ಹಾಗೆ ಒಂದು ದಪ್ಪ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕೂಡ.
ಈರುಳ್ಳಿ ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಒಂದು ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಸಾಕು, ತುಂಬ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಒಂದು ಒಂದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ ಸಾಕು ಈರುಳ್ಳಿ. ನೋಡಿ, ಕಂದು ಬಣ್ಣ ಬರ್ತಾ ಇದೆ ಅನ್ನೋ ಹಾಗೆ ಆಗಿದೆ ನೋಡಿ. ಒಂದು ಟೊಮೊಟೊ ಹಣ್ಣು ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಒಂದೇ ಒಂದು ಟೊಮೊಟೊ ಸಾಕು. ಇದನ್ನು ಹಾಕ್ಕೊಂಡು ಟೊಮೊಟೊ ಮತ್ತು ಈರುಳ್ಳಿ ಕೂಡ ನೀಟಾಗಿ ಸಾಫ್ಟ್ ಆಗೋವರೆಗೂ ಒಂದು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಬೇಕು. ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ ಮತ್ತು ಕಾಲು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಯೂಸ್ ಮಾಡಿದ್ದೀನಿ. ಜಾಸ್ತಿ ಗರಂ ಮಸಾಲ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಫ್ಲೇವರ್ಗೆ ಅಷ್ಟೇ. ಇಷ್ಟು ಮಸಾಲೆ ಎಲ್ಲ ಈರುಳ್ಳಿ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಎರಡು ಬೀಟ್ರೂಟ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾನ್ನೂರು ಗ್ರಾಮ್ ಆಗುವಷ್ಟು ಇದೆ. ನಾನಿಲ್ಲಿ ತುರಿದು ಏನು ಹಾಕ್ಕೊಂಡಿಲ್ಲ, ಡೈರೆಕ್ಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತಿಂತಾ ಇದ್ದರೆ ಬಾಯಿಗೆ ಸಿಗಬೇಕು, ಹಾಗಾಗಿ ಇದು ಕೂಡ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್. ಈಗ ಒಂದು ಎರಡರಿಂದ ಮೂರು ನಿಮಿಷ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೀಟ್ರೂಟ್ನ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದ್ರಿಂದ ಒಂದು ಗ್ಲಾಸ್ ಹಾಕಿದರೆ ಒಂದು ಐದು ನಿಮಿಷದಲ್ಲೆಲ್ಲ ಬೇಯ್ಕೊಬಿಡತ್ತೆ ಇದು. ಹಾಕ್ಕೊಂಡು ಇದನ್ನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈಗ ಫೈನಲಿ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತೀನಿ ಇದಕ್ಕೆ. ಇವಾಗ ಉಪ್ಪು ಕೂಡ ಸೇರಿಸ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಐದರಿಂದ ಆರು ನಿಮಿಷ ಆಗಾಗ ತೆಗೆದು ಓಪನ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ತಳ ಸೀದೋಗೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ಕೊಳ್ಳೋಣ. ಲಿಡ್ ತೆಗೆದು ನೋಡಿ ಮತ್ತೆ ಒಂದು ಸಲ ತಿರುಕೊಳ್ತೀನಿ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಇದು ತಳ ಸೀದೋಗುತ್ತೆ ಅನ್ನೋ ಕಾರಣಕ್ಕಾಗಿ ಆಗಾಗ ತೆಗೆದು ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಫೈನಲಿ ನೀರೆಲ್ಲ ಸೀದಿದೆ ಕೂಡ, ಚೆನ್ನಾಗಿ ಬೆಂದಿದೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದು ಪಲ್ಯ ರೆಡಿ ಆಗಿದೆ ನೋಡಿ. ಬೀಟ್ರೂಟ್ ಪಲ್ಯ ಇಷ್ಟೇ ಸಿಂಪಲಾಗಿ ಕಡಿಮೆ ಸಮಯದಲ್ಲಿ ಸ್ವಲ್ಪನೇ ಪದಾರ್ಥಗಳನ್ನು ಯೂಸ್ ಮಾಡಿ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಸೂಪರಾಗಿ ಪಲ್ಯ ಕೂಡ ರೆಡಿ ಆಯಿತು. ಸೈಡಿಗೆ ಇಟ್ಕೊಂಡು ಇವಾಗ ಸ್ಟವ್ ಮೇಲೆ ಒಂದು ಹಂಚು ಕೂಡ ಇಟ್ಕೊಳ್ತೀನಿ. ನೋಡಿ, ನಾನು ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ನೋಡಿ ಈ ಹದದಲ್ಲಿದೆ. ಯಾವುದೇ ಕಾರಣಕ್ಕೂ ಸೋಡಾ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬಾರ್ದು, roti ಮಾಡ್ತಾ ಇರೋದ್ರಿಂದ ನಾವಿಲ್ಲಿ. ಹಂಚು ಕೂಡ ಕಾಯ್ಕೋತಾ ಇದ್ದಂಗೆ ಒಂದೊಂದೇ ಸ್ಪೂನ್ನ ಹಾಕ್ಕೊಳ್ಳೋಣ. ನಾವಿಲ್ಲಿ roti ಮಾಡ್ತಾ ಇರೋದ್ರಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎಣ್ಣೆ ಕೂಡ ಯೂಸ್ ಮಾಡಬಾರ್ದು. ನಾವಿಲ್ಲಿ dosa ಮಾಡ್ತಾ ಇಲ್ಲ, roti ಮಾಡ್ತಾ ಇರೋದ್ರಿಂದ ಎಣ್ಣೆ ಏನು ಯೂಸ್ ಮಾಡಬಾರ್ದು. ಹಾಗೆ ಇದನ್ನು ಹಂಚು ಮೇಲೆ ಹಾಕ್ಕೋಬೇಕಾಗತ್ತೆ. ನಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಇದನ್ನು ಬಿಟ್ಕೊಳ್ಳೋಣ.
ಬಿಟ್ಕೊಂಡು ಒಂದು ನಿಮಿಷ ಬೇಯಿಸ್ಕೊಂಡು ಮತ್ತೆ ನೋಡಿ ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಬೇಯಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ಏಳುತ್ತೆ ಕೂಡ, ಯಾವುದೇ ಕಾರಣಕ್ಕೂ ಹಂಚಿಗೆ ಅಂಟೋದಿಲ್ಲ ಎಣ್ಣೆ ಹಾಕಿಲ್ಲದೆ ಇದ್ರು ನಾವು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಎಷ್ಟು ದಪ್ಪ ಬೇಕು, ಸಣ್ಣ ಬೇಕು, ಅದೇ ತೆಳ್ಳಗೆ ಬೇಕೋ, ಯಾವ ರೀತಿ ಬೇಕು ನಾವು ಆ ರೀತಿ ಹಂಚ ಮೇಲೆ ಬಿಟ್ಕೊಂಡು ಬೇಯಿಸ್ಕೋಬೋದು. ಇದನ್ನು ಉಲ್ಟಾ ಮಾಡಿ ಕೂಡ ಬೇಯಿಸ್ಕೊಂಡಿದ್ದೀನಿ ನೋಡಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು dosa ಅಂತಲೇ ಅಂದ್ಕೊಳ್ಳೋಕ್ಕಾಗಲ್ಲ, roti ಅಂತಲೇ ಮಾಡ್ಕೋಬೋದು ಇದನ್ನು. ಈ ರೀತಿ ಮಾಡ್ಕೋಬೋದು roti ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನೋಡಿ ಇಷ್ಟೇ ಇದು. ಇನ್ನು ಇದನ್ನು ತೆಗೆದು ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ. ಹಂಚು ಒಂದು roti ತೆಗೆದಾದ್ಮೇಲೆ ಇನ್ನೊಂದು roti ಹಾಕ್ಬೇಕಾದ್ರೆ ಹಂಚಿನ ಬಟ್ಟೆಲಿ ಒರೆಸ್ಕೊಂಡು ಹಾಕ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ಸ್ಪೂನ್ ಬಿಟ್ಕೊಂಡು ಇನ್ನೊಂದು ಕೂಡ ನಾನು ಬೇಯಿಸ್ಕೊಳ್ತೀನಿ. ಎಷ್ಟಾಗಲ ಬೇಕೋ ಅಷ್ಟಾಗಲ ಹಾಕ್ಕೊಂಡು ಸಿಂಪಲ್ಲಾಗಿ ನೋಡಿ ಕಡಿಮೆ ಸಮಯದಲ್ಲಿ roti ಹಿಟ್ಟನ್ನ ನಾದಬೇಕು ಅನ್ನೋದಿಲ್ಲ, ತಟ್ಟಬೇಕು ಅನ್ನೋ ಟೆನ್ಷನ್ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಓಡ್ roti ಅಂತ ಮಾಡ್ತೀವಿ, ಹೆಸರು ಕೂಡ ಇದಕ್ಕೆ ಓಡ್ roti ಓಡ್ roti ಅಂತೇಳಿ. ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ತೆಳ್ಳಗೆ ಕೂಡ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಬೀಟ್ರೋಟ್ ಪಲ್ಯ ಅಂತಲೇ ಅಲ್ಲ, ಬೇರೆ ಯಾವುದಾದ್ರೂ ಪಲ್ಯ ಕೂಡ ಮಾಡ್ಕೋಬೋದು, ಇಲ್ಲ ಚಟ್ನಿ ಕೂಡ ಮಾಡ್ಕೋಬೋದು. ಜೊತೆಗೆ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಬೆಣ್ಣೆನ ಇಲ್ಲ ತುಪ್ಪನ ಹಾಕ್ಕೊಂಡು ತಿಂತಾ ಇದ್ರೆ ಅಂತೂ ಒಳ್ಳೆ ಟೇಸ್ಟು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಆಗ್ಬೋದು, ಇಲ್ಲ ಸಂಜೆ ಡಿನ್ನರ್ಗಾಗ್ಬೋದು, ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ರಂಚಿ ಕ್ರಂಚಿಯಾಗಿ ಕೂಡ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ. ಯಾರ್ಯಾರು roti ತಟ್ಟಕ್ಕೆ ಬರಲ್ಲ ಅನ್ನೋರು, ನಾದಕ್ಕೆ ಹಿಂಸೆ ಅಪ್ಪ ಅನ್ನೋರು ಈ ರೀತಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟೇ ಇದು ಓಡ್ roti recipe ನಮ್ಮ ಮಲೆನಾಡು ಸೈಡಿಂದು. ನಿಮಗೆ ಓಡ್ roti recipe ಇಷ್ಟ ಆಯಿತು ಅಂದ್ಕೊಳ್ತೀನಿ. ಜೊತೆಗೆ ಪುಟ್ಟದಾಗಿ ಒಂದು ಬೀಟ್ರೋಟ್ ಪಲ್ಯ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಈಸಿ ರೆಸಿಪಿಗಳಿಗಾಗಿ RD Aduge mane ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ friends. Thank you, thank you for watching.